ನೀವು ಮೈಕ್ ಬಿಡ್ರಿ, ಅಲ್ಲ ಈ ಕಡೆ ನಿಲ್ರಿ ಫಸ್ಟು, ಸ್ವಲ್ಪ ಹಿಂದೆ ಅಲ್ಲಿ ಕೆಳಗೆ ಇಟ್ಟಿರಲ್ಲ ಮೊಬೈಲ್. ಕೈ ಈ ಕಡೆ ನೋಡಿ, ಎಲ್ಲ ಈ ಕಡೆ ನೋಡ್ಬೇಕು ಸರ್.
ಇಷ್ಟು ಕೆಳಗಿಟ್ಟಿನಿ.
ನೀವು ಸ್ವಲ್ಪ ಹಿಂದೆ ಇರಬೇಕು, ಹಿಂದೆ ಸರ್ ಸ್ವಲ್ಪ ಸ್ವಲ್ಪ ಹಿಂದೆ ಹಿಂದೆ ಹೋಗಿ ಎಲ್ಲ. ಈ ಕಡೆ ಬನ್ನಿ ಸ್ವಲ್ಪ ಸೈಡ್.
Madam madam madam.
ಬಂಧುಗಳೇ, ಬಹಳ ಖುಷಿಯಾಗುತ್ತೆ. ಐವತ್ತು ವರ್ಷಗಳ ಸುದೀರ್ಘ ಇದರಲ್ಲಿ ಇವತ್ತು ನೀವು ಸಂಭ್ರಮ ಆಚರಣೆಯಲ್ಲಿದ್ದೀರಿ. ಐವತ್ತನೇ ವರ್ಷದ ಸಂಭ್ರಮ ಸಂಭ್ರಮ ಸಂಭ್ರಮವನ್ನ ಕೇವಲ ನಿಮ್ಮ ಕೈ ಇಲ್ಲಿ ಮಾಡೋದಲ್ಲ, ಐವತ್ತು ವರ್ಷದ ಸಂಭ್ರಮವನ್ನ ನಗರಸಭೆ ಮುಂಭಾಗದಲ್ಲಿರುವಂತಹ ದೊಡ್ಡ ಇದರಲ್ಲಿ ಮಾಡ್ಬೇಕು. ನಾಗರಾಜಲ್ಲಿ ಒಂದಾಗ್ಬೇಕು. ನಿಮ್ಮೆಲ್ಲ ಸಂಘಟನೆಗಳು ಸಂಭ್ರಮದಲ್ಲಿ ಒಂದಾಗಿ ಭಾರಿ ದೊಡ್ಡ ಮಟ್ಟದ ಒಂದು ಒಂದು ಕಾರ್ಯಕ್ರಮ ಮಾಡಿ ಉತ್ತಮವಾದಂತ ಜನರಿಗೆ ಸಂದೇಶ ಕೊಡ್ಬೇಕು. ನಮ್ಮ ಸಂಘ ನಮ್ಮ ಸಂಘಟನೆ ತಾಲೂಕಿನಲ್ಲಿ ಭದ್ರವಾಗಿದೆ, ನೆಲೆಯಾಗಿದೆ, ಗಟ್ಟಿಯಾಗಿದೆ ಅನ್ನೋದು ಜನಸ್ತೋಮವನ್ನು ಮಾಡಿ ತೋರಿಸ್ಬೇಕು ಮತ್ತು ತಾಲೂಕಿನಲ್ಲಿ ಗೊತ್ತಾಗ್ಬೇಕು. ಯಾಕಂದ್ರೆ ಇವತ್ತು ಏನಾಗಿದೆ, ದಲಿತ ಸಂಘರ್ಷ ಸಮಿತಿಯಲ್ಲಿ ಇದ್ದೀರಿ, ಕೆಲವೊಂದು ಎರಡು ಮೂರು ಎಷ್ಟೇ ಇರಲಿ, ಎಷ್ಟೋ ಸಂಘಟನೆಗೆ ಇರಲಿ, ಆದ್ರೆ ಸಮಾಜದ ಒಳಿತಿಗಾಗಿ ಸಮಾಜಕ್ಕಾಗಿ ಬಂದಂತ ಸಂದರ್ಭದಲ್ಲಿ ನೀವೆಲ್ಲರೂ ಗಟ್ಟಿಯಾಗಿ ಒಂದಾಗಿರ್ಬೇಕು. ಒಂದಾಗಿ ಹೋರಾಟ ಮಾಡಿದ್ರೆ ಮಾತ್ರ ನಿಮ್ಮ ಹಕ್ಕುಗಳನ್ನು ತಗೊಳ್ಳಿಕ್ಕೆ ಅವಕಾಶ ಇದೆ. ಹಕ್ಕುಗಳನ್ನು ತಗೊಳ್ಬೇಕಾದ್ರೆ ಒಂದಾಗ್ಬೇಕು. ಬೇರೆ ಬೇರೆ ಸಂದರ್ಭದಲ್ಲಿ ನಿಮ್ ಬೇರೆ ಬೇರೆ ಸಂಘಟನೆ ಇರ್ಲಿ. ಈಗ ಈಗ ನಮ್ಮಲ್ಲೂ ಅಷ್ಟೇ, ನಾನು ಗುರು ಸಹ ಇದರಲ್ಲಿ ಮೂರ್ನಾಲ್ಕು ಸಂಘಟನೆಗಳಿದಾವು. ಹಂಗಂತ ಹೇಳಿ ಆ ಸಂಘಟನೆ ನಮ್ಮ ಸಮಾಜ ಅಂತ ಬಂದಾಗ ನಾವೆಲ್ಲರೂ ಒಂದಾಗಿರ್ತೀವಿ. ಅದರಲ್ಲಿ ನಿಮ್ಮ ರಾಜಕೀಯದಲ್ಲೂ ಅಷ್ಟೇ, ಯಾವ ಯಾವ ಪಕ್ಷದಲ್ಲಿ ಇರ್ತಾರೆ ಇರ್ಕೊಳ್ರಿ, ಆದ್ರೆ ಸಮಾಜ ಅಂತ ಬಂದಾಗ ನೀವೆಲ್ಲರೂ ಒಂದಾಗಬೇಕಲ್ಲ, ಅದನ್ನ ನೆನಪಿರ್ಬೇಕು. ಹಾಗಾಗಿ ಈ ಸಮಾಜ ಗಟ್ಟಿ ದೊರೆಯಾಗಬೇಕು. ಬಹುಶಃ ನಮ್ಮ ಪ್ರೊಫೆಸರ್ ಕೃಷ್ಣಪ್ಪರಲ್ವಾ, ಕೃಷ್ಣಪ್ಪರ ಸ್ಥಾಪಿಸಿದಂತ ಇಂಥ ಒಂದು ಈ ಸಂಘ ಇವತ್ತು ಗುರುಮೂರ್ತರು ಇಲ್ಲಿದ್ದಾರೆ. ಅವರು ಸಹ ಸಂಘಟನಾ ಚತುರರು, ಶಿವಮೊಗ್ಗ ಜಿಲ್ಲೆ ರಾಜ್ಯ ಎಲ್ಲವನ್ನು ನೋಡಿ ಬಂದಿದ್ದಾರೆ. ಅತ್ಯಂತ ಕ್ರಿಯಾಶೀಲವಾದಂತ ವ್ಯಕ್ತಿಗಳಿದೆ. ನಿಮ್ಮೆಲ್ಲರ ನೇತೃತ್ವದಲ್ಲಿ ಸಮಾಜದ ಏಳಿಗೆಗಾಗಿ ಜನರಿಗೆ ಆ ಮೂಲ ಸೌಕರ್ಯಗಳು ಕೂಡ ಬೇಕು. ಸ್ವಾತಂತ್ರ್ಯ ಬಂದ ಹಿಂದಿಂದ ಇಂದಿರಾ ಗಾಂಧಿಯವರು ಕೊಟ್ಟಂತ ಇವತ್ತು ಮನೆಗಳು ಇವತ್ತಿಗೂ ಹಾಗೆ ಇದಾವು. ಆದರೆ ಅದು ಬದಲಾವಣೆ ಮಾಡಲಿಕ್ಕೆ ಮನೆ ಕೊಟ್ರೆ ಮನೆ ವಾಪಸ್ ಹೋಗ್ತಾ ಇದಾವು. ಆದ್ರೆ ಈ ಸಮಾಜದ ಮುಖಂಡರು ನಿಂತು ಅವರಿಗೆ ಮನೆ ಕಟ್ಟಿಸುವಂತ ಧೈರ್ಯ ನೀವು ಮಾಡ್ಬೇಕು.
ಯಾರು ಮಾಡ್ತಾ ಇಲ್ಲ, ಮಾಡ್ಬೇಕು, ಧೈರ್ಯ ಮಾಡ್ಬೇಕು. ಇವತ್ತು ಇವತ್ತು ಮನೆಗಳು ಬಂದದೆಲ್ಲ ಎಸ್ ಸಿ ಎಸ್ ಟಿ ಬಂದು ಮನೆಗಳು ವಾಪಸ್ ಹೋಗ್ತಾ ಇದಾವು, ಯಾರು ತಗೊಳ್ತಾ ಇಲ್ಲ. ಮನೆಗಳು ವಾಪಸ್ ಹೋಗ್ತಾ ಇದಾವು. ಯಾಕೆ ಹೋಗ್ತಾ ಇದಾವು? ಯಾಕೆ ನಿಮಗೆ ಮನೆ ಬೇಡವಾ? ಮನೆ ಬೇಕು, ಕಟ್ಟಕ್ಕಾಗಲ್ಲ, ಸಮಸ್ಯೆ ಇದೆ ಅಂತ ಅವ್ರು ವಾಪಸ್ ಕಳಿಸ್ತಾರೆ ನಾಗರಾಜ್. ಆದ್ರೆ ಸಮಾಜದ ವ್ಯಕ್ತಿಗಳು, ಸಮಾಜದ ಮುಖಂಡರುಗಳು, ಆಯಾ ವ್ಯಾಪ್ತಿಯಲ್ಲಿ ಇದ್ದಂಥವ್ರು ಆ ಭಾಗದಲ್ಲಿ ಮನೆಗಳು ಬಂದ್ರೆ ಇವತ್ತು ಅದನ್ನು ಕಟ್ಸ್ಕೊಳ್ಳೋಕೆ ಅವಕಾಶ ಮಾಡ್ಕೊಡ್ಬೇಕು. ಇಲ್ಲ ಅವತ್ತು ನಿಮ್ಮ ಬದಲಾವಣೆ ಆಗಕ್ಕೆ ಸಾಧ್ಯ ಆಗತ್ತೆ. ಅದು ಮಾಡಿ, ಆ ಬದಲಾವಣೆ ಮಾಡಿ ಮಕ್ಕಳ ಶಿಕ್ಷಣಕ್ಕೆ ಕೊಡಿ. ಮನೆ ಕಟ್ಟಿಲ್ಲ, ಮನೆ ಕಟ್ಟೋರಿಗೆ ಅವಕಾಶ ಮಾಡ್ಕೊಡಿ. ನಾನು ಇವತ್ತು ನಾನಿದ್ದೀನಿ, ಒಬ್ಬ ಶಾಸಕನಾಗಿದ್ದೇನೆ. ಯಾವುದೇ ವರ್ಗ, ಧರ್ಮ, ಯಾವುದೇ ನಮ್ಮ ಹಿಂದುಳಿದ ವರ್ಗ ಇನ್ನೊಂದು ಇರ್ಬೋದು, ಯಾರೇ ಬರಲಿ ನನಗೆ ಯಾವುದೇ ವ್ಯತ್ಯಾಸ ಇಲ್ಲ, ಎಲ್ಲರೂ ನನಗೆ ಸಮಾನತೆ. ಈ ತಾಲೂಕಿನ ಜನರು ಎಲ್ಲರೂ ನನಗೆ ಸಮಾನತೆ ಇರೋದ್ರಿಂದ ನೀವು ಯಾವ ಬೇಕಾದ್ರೂ ಬರ್ರಿ. ನಾವು ಇವತ್ತೇ ಹೇಳ್ತಾ ಇದ್ದೀನಿ, ನಿಮ್ಮ ಬದುಕನ್ನು ಕಟ್ಕೊಳ್ಳಿ, ನಿಮ್ಮ ಹಕ್ಕುಗಳನ್ನು ತೆಗೆದುಕೊಳ್ಳಿ. ಶಿವಾನಂದ ಹೇಳ್ದಂಗೆ ಕಾಗೋಡು ತಿಮ್ಮಪ್ಪನವರು, ಬಂಗಾರಪ್ಪ ಅಂತ ನಾಯಕರು ಬಂದಾಗ ಇವತ್ತು ಏನಾದ್ರೂ ಸ್ವಲ್ಪ ಭೂಮಿ ನಿಮಗೆ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಬಂಗಾರಪ್ಪನವರು, ಕಾಗೋಡು ತಿಮ್ಮಪ್ಪನವರು ಅಂತ ಹೇಳ್ಬೋದು. ಇನ್ ಯಾವನು ಬಂದೇನು ಪತ್ರ ಕೊಟ್ಟವಂತ ಇಲ್ಲ, ಸುಮ್ಮನೆ ಬೊಗಳೆ ಬಿಟ್ಟು ಹೋಗ್ತಾರೆ. ಐದು ವರ್ಷಕ್ಕೊಂದ್ಸರಿ ಬಂದು ಬೊಗಳೆ ಬಿಟ್ಟು ಹೋಗ್ತಾರೆ. ಅವರ ಮಾಡೋದಂತ ಸಾಧ್ಯ ಜನಪರವಾಗಿ, ಬಡವರ ಪರವಾಗಿ ನಾವು ನಿಂತ್ಕೋಬೇಕು. ಯಾವ ಸಂಘಟನೆಗಳು ನೀವು ಇದ್ದೀರಿ, ರಾಜ್ಯದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಜಿಲ್ಲೆಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಅವರೆಲ್ಲರ ಹೋರಾಟ ನಿಮ್ಗೆಲ್ಲರಿಗೂ ಫಲ ಸಿಗ್ಬೇಕು.